ಕೊಡ್ತೇನೆ ನಿಮ್ಮ ಅಮ್ಮನ್ನು ಕೇಳಿಸ್ಕೊಂಡು ಕೊಡ್ತೀಯಾ ತಮ್ಮ ನಿಮ್ಮ ಅಮ್ಮನ ಯಾರಿಗನ್ನು ಅಡ್ಡಾಯ್ ಕೊಡ್ತಾನೆ ಕೊಡ್ಬೇಕಾ ಅಥವಾ ನನ್ನ ಮನೆಯವ್ರಿಗೆ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಅಲ್ಲವೋ ನನಗೆ ಮಲಗಿಸೋ ಕೊಡ್ತೀನಿ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ತಮ್ಮ ಹ್ಞೂ ಏನು ಗೌಡ ತಾನೇ ಹೌದಾ ನಿಮ್ಮ ಅಮ್ಮನ ನನಗೆ ಮಲಗಿಸು ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಇರ್ತೀಯ ಒಲೆಯರೋನ ಜೊತೆ ಹಾಂ ಒಬ್ಬ ಗೌಡ ಆಗಿ ಆ ಒಲೆರೋನಿಗೆ ಆಕೋಸ್ ಆಗ್ತೀಯ ಹ್ಞೂ ಏ ಲವಡ ಚೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನ ಅಮ್ಮನೇನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ಕೋರ್ನ ಮಗನೇ ನಿನ್ನ ಅಮ್ಮನ ಹೆಂಗಿಲ್ಲ ಮಾಡಿ ಕೊಡ್ತೀನಲ್ಲೋ ಬಿಡ್ತೀನಿ ನೋ ನೀನು ಅಷ್ಟು ಸುಲಭವಾಗಿ ಇದಲ್ಲಿದ್ದರೆ ಇಂಥ ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣ ಅವನ ಅಮ್ಮನ ಒಲೆಯ ಸೂಳೆ ಮಗನ ಕೆಲ್ ಏನಾಗುತ್ತೋ ಹ್ಞೂ ಐದು ವರ್ಷ ನಾನು ಶಾಟ ಕೇಳೋಕಾಗತ್ತೇನೋ ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದು ಕೊಡು ಕೊಡ್ತೀನಿ ನಿನ್ನ ಅಮ್ಮ ಅವನ್ ಕರ್ಕೊಂಡಾಗ ಮನೇಲಿ ಯಾಕೆ ಮದಗಿಸ್ಕೊಂತೀಯಾ ತಿಾಟೇಲಿ ಏತ್ಬಿಟ್ಟು ಹೋಗೋ ಸುಳೆ ಮಗ ಅವನು ಬೈ ಬಿಡ ದಯ ಬಿಟ್ಟು ನಾನು ತಿಂತಾಟೆ ನಿನ್ನ ಆಯ್ತಾನ ಮನೆಯವ್ರಿಗೆ ಕೇಳ್ಬಿಡ್ತಾನ ಅವನು ತಮ್ಮ ಬರೀ ದುಡ್ಡಲ್ಲ ಸುಳೆ ಮಗ ಇಲ್ಲ ನಾನು ದುಡ್ಡು ತಾಮ್ ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಹೋಗಿದ್ದು ಏನ್ ಮಾತಾಡೋ ತಗೊಂಬರ ಸುಳೆ ಮಗನ ನಡಿಯೋ ನಡೀ ನಡಿಯೋದು ಅಮ್ಮನ್ ನಡೆಯೋ